Molakalmuru ರೇಷ್ಮೆ ಸೀರೆಯಲ್ಲಿ ಇತಿಹಾಸ ಇದೆ ಮೊಳಕಾಲ್ಮೂರಿಗೆ. ಅದೇ ತರ ಬ್ರೋಕೆಟ್ ಸ್ಯಾರಿ ಇದು, ಕಂಚಿ ಸ್ಯಾರಿ ಇದು. ಬಟ್ ಕಂಚಿ ಅಲ್ಲ ಇದು, ಮೊಳಕಾಲ್ಮೂರು ರೆಡಿ ಆದ Molakalmuru saree ಇದು. Molakalmuru ಸೀರೆ ಇದು, ರುದ್ರಾಕ್ಷಿ ಬಾರ್ಡರ್ ಅಂತ ಹೇಳ್ಬಿಟ್ಟು ಮುಂಚೆ ಹಳೆ ಕಾಲದಲ್ಲಿ ಮಾಡ್ತಾ ಇದ್ರು. ಕುಟ್ಟು ಚೆಕ್ಸ್ ಅಂತ ಹೇಳ್ಬಿಟ್ಟು ಇದು. ಈ ತರ ಹಳೆ ಕಾಲದಲ್ಲಿ Molakalmuru ಸೀರೆ ಎಲ್ಲ ಸಿಗುತ್ತೆ ನಮ್ಮ ಹತ್ರ. ನಮ್ಮ ಹತ್ರ ಬಿಸ್ನೆಸ್ ಆಪರ್ಚುನಿಟಿ ಇದೆ ಸರ್. ನಮ್ಮ ಹತ್ರ ನೀವು ತಗೊಂಡ್ಬಿಟ್ಟು ಸೀರೆನ ಬೇರೆ ಕಡೆನೂ ಸೇಲ್ ಮಾಡ್ಬೋದು. ಇಪ್ಪತ್ತೈದು ಸಾವಿರ ಬೆಲೆ ಬಾಳುವ ಸೀರೆನ ನೀವೆಲ್ಲಿದ್ರು ಅಲ್ಲಿಗೆ ಫ್ರೀ ಆಗಿ ತಂದು ಕೊಡ್ತೀವಿ. ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಬಿಟ್ಟು ನಾವೇ ಕೊಡೋದ್ರಿಂದ ನಿಮ್ಗೆ ತುಂಬಾ ಚೀಪಲ್ಲಿ ಸಿಗುತ್ತೆ. ನೀವು ಬೇರೆ ಕಡೆ ತಗೊಂಡ್ರೆ ಒನ್ ಟು ತ್ರಿಬಲ್ ಆಗುತ್ತೆ. ಮುತ್ತಾತ ಅವ್ರ ಕಾಲದಿಂದಲೂ ನಾವ್ ಇದೇ ವೃತ್ತಿಯನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ಮೊಳಕಾಲ್ಮೂರಲ್ಲಿ ನೇಯ್ಯ ಸೀರೆಗೆ ಜಿ ಐ ಟ್ಯಾಗ್ ಸಿಕ್ಕಿದೆ. Molakalmuru ಕ್ವಾಲಿಟಿಗೆ ಫೇಮಸ್. ನಾವು ಮಾಡ್ತಿರೋ ಕೆಲಸವನ್ನು ಗುರುತಿಸ್ಬಿಟ್ಟು ರಾಜ್ಯ ಸರ್ಕಾರ ನಮ್ಮ ಫ್ಯಾಮಿಲಿಯಲ್ಲಿ ಇಬ್ಬರಿಗೆ ರಾಜ್ಯ ಪ್ರಶಸ್ತಿ ಕೊಟ್ಬಿಟ್ಟು ಗೌರವವನ್ನು ನೀಡಿದೆ. ಸರಿ ಅಂತ ಹೇಳ್ತಾರೆ, ಬಟ್ ಧರ್ಮವರಂ ಅಲ್ಲ, Molakalmuru ರೆಡಿ ಆದ ಸ್ಯಾರಿ ಇದು. ಇದೇ ತರ ತುಂಬಾ ವೆರೈಟಿ ಸಿಗುತ್ತೆ ಸರ್. ನೋಡಿ, ಈ ತರ ಮುಂಗಿ ಚೆಕ್ಸ್ ಅಂತ ಸಿಗುತ್ತೆ, ಡಿಫ್ರೆಂಟ್ ಆಗಿರೋ ಪ್ಯಾಟರ್ನ್.
ಸರ್, ಇದು ಪ್ಯೂರ್ ಸಿಲ್ಕ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಅಥವಾ ಸೆಮಿ ಸಿಲ್ಕ್ ಸರ್ ಇದೆಲ್ಲ?
Sir hundred percent pure sir, with government ಇಂದ ಸರ್ಟಿಫಿಕೇಟ್, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಸಮೇತ ಹಾಕು. ಜೆರಿಯಲ್ಲಿ ಗೋಲ್ಡ್ ಮಿಕ್ಸ್ ಆಗಿ ಬಂದಿರುತ್ತೆ ಸರ್. ಇದೇ ತರ ತುಂಬಾ ವೆರೈಟೀಸ್ ಮಾಡ್ತೀವಿ. ಧರ್ಮವರಂ ಮಾಡ್ತೀವಿ, ಕಾಂಚಿ ಮಾಡ್ತೀವಿ, ಗದ್ವಾಲ್ ಮಾಡ್ತೀವಿ, Molakalmuru ಮಾಡ್ತೀವಿ, ಎಲ್ಲಾ ವೆರೈಟೀಸ್ ಮಾಡ್ತಾ ಹೋಗ್ತೀವಿ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ನಮ್ಮೊಂದು ವೀಕ್ಷಕರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ?
ಸರ್ ನನ್ನ ಹೆಸರು ಕಿರಣ್ ಅಂತ ಹೇಳ್ಬಿಟ್ಟು, ಅಮೃತ ಸಿಲ್ಕ್ ಸ್ಯಾರೀಸ್ ಅಂತ ಹೇಳಿ ನಮ್ಮ ಶಾಪ್ ಹೆಸರು. ಚಿತ್ರದುರ್ಗ ಡಿಸ್ಟಿಕ್ Molakalmuru ತಾಲೂಕಲ್ಲಿ ಲೊಕೇಟ್ ಆಗಿದೆ. ಸುಮಾರು ನಲವತ್ತು ವರ್ಷದಿಂದ ನಾವು ರೇಷ್ಮೆ ಸೀರೆಯನ್ನು ಕೈಮಗ್ಗದಲ್ಲಿ ತಯಾರು ಮಾಡಿಬಿಟ್ಟು ಮಾರಾಟವನ್ನು ಮಾಡ್ತಾ ಇದೀವಿ.
ಸರ್, ಈಗ ನಿಮ್ಮ ಹತ್ರ ಯಾವ್ಯಾವ ವೆರೈಟಿ ಸೀರೆ ಮತ್ತು ಯಾವ್ಯಾವ ಡಿಸೈನ್ ಅಲ್ಲಿ ಸೀರೆಗಳು ಸಿಗುತ್ತೆ ಅಂತ ತೋರಿಸ್ತೀರಾ?
ಹಾ ಸರ್, ಬನ್ನಿ ಸರ್.
ಸರ್, ಈಗ ನಿಮ್ಮ ಹತ್ರ ಯಾವ ತರದ ಸೀರೆ ಸಿಗುತ್ತೆ ಅಂತ ತೋರಿಸ್ಕೊಡ್ತೀರಾ?
ಹೌದು ಸರ್. ಸರ್ ಇದು Molakalmuru ಸೀರೆ ಇದು, ರುದ್ರಾಕ್ಷಿ ಬಾರ್ಡರ್ ಅಂತ ಹೇಳ್ಬಿಟ್ಟು ಮುಂಚೆ ಹಳೆ ಕಾಲದಲ್ಲಿ ಮಾಡ್ತಾ ಇದ್ರು. ಕುಟ್ಟು ಚೆಕ್ಸ್ ಅಂತ ಹೇಳ್ಬಿಟ್ಟು ಇದು. ಈ ತರ ಹಳೆ ಕಾಲದಲ್ಲಿ Molakalmuru ಸೀರೆ ಎಲ್ಲ ಸಿಗುತ್ತೆ ನಮ್ಮ ಹತ್ರ ಸರ್. ಅದೇ ತರ ಗದ್ವಾಲ್ ಸೀರೆ ಇದು ನೋಡಿ, Molakalmuru ರೆಡಿಯಾದ ಗದ್ವಾಲ್ ಸ್ಯಾರಿ ಇದು. ನೋಡಿ, ಗದ್ವಾಲ್ ಸ್ಯಾರಿನೂ ಸಿಗುತ್ತೆ ಸರ್. ಅದೇ ತರ ಬ್ರೋಕೆಟ್ ಸ್ಯಾರಿ ಇದು, ಕಂಚಿ ಸ್ಯಾರಿ ಇದು. ಬಟ್ ಕಂಚಿ ಅಲ್ಲ ಇದು, Molakalmuru ರೆಡಿಯಾದ Molakalmuru saree ಇದು. ಸರ್ ಅದೇ ತರ ಇದು ಧರ್ಮವರಂ ಸ್ಯಾರಿ ಅಂತ ಹೇಳ್ತಾರೆ, ಬಟ್ ಧರ್ಮವರಂ ಅಲ್ಲ, Molakalmuru ರೆಡಿಯಾದ ಸ್ಯಾರಿ ಇದು. ಸರ್ ಇದೇ ತರ ತುಂಬಾ ವೆರೈಟಿ ಸಿಗುತ್ತೆ ಸರ್. ನೋಡಿ, ಈ ತರ ಮುಂಗಿ ಚೆಕ್ಸ್ ಅಂತ ಸಿಗುತ್ತೆ, ಡಿಫ್ರೆಂಟ್ ಆಗಿರೋ ಪ್ಯಾಟರ್ನ್. ನೋಡಿ, ಈ ತರ ಕುಟ್ಟು ಟೆಂಪಲ್ ಹಳೆ ಕಾಲದ ಪ್ಯಾಟರ್ನ್ಸ್ ಸಿಗುತ್ತೆ. ತುಂಬಾ ವೆರೈಟೀಸ್ ಸಿಗ್ತಾ ಹೋಗುತ್ತೆ ನಮ್ಮ ಹತ್ರ. ನೋಡಿ, ಇದು ಮಹಾನಟಿ ಸೀರೆ ಅಂತ ಹೇಳಿ Molakalmuru ಫೇಮಸ್ ಆದ ಸ್ಯಾರಿ ಇದು. ನೋಡಿ, ಈ ತರ ಡಿಫ್ರೆಂಟ್ ಆಗಿರೋ ಐಟಮ್ ನಮ್ಮ ಹತ್ರ ಸಿಗುತ್ತೆ. ದೊಡ್ಡ ಬಾರ್ಡರ್ ಬೇಕಾ, ಚಿಕ್ಕ ಬಾರ್ಡರ್ ಬೇಕಾ, ಯಾವ ವೆರೈಟೀಸ್ ಬೇಕು ಸರ್, ಎಲ್ಲಾ ವೆರೈಟೀಸ್ ಸಿಗುತ್ತೆ ಸರ್. ಮದ್ವೆ ಹೆಣ್ಣಿಂದ ಹಿಡಿದು ಕೊಡೋರ್ಗೆ ತಗೊಳೋರ್ಗೆ ಎಲ್ಲಾ ವೆರೈಟೀಸ್ ನಮ್ಮ ಹತ್ರ ಸಿಗ್ತಾ ಹೋಗುತ್ತೆ.
ಒಂದೊಂದು ವೆರೈಟಿಲಿ ಬೇರೆ ಬೇರೆ ಕಲರ್ ಆಪ್ಷನ್ಸ್ ಇದೆಯಾ ಅಥವಾ ಇಲ್ಲಿ ಇರೋ ಕಲರೇ ಲಾಸ್ಟ್ ಸರ್?
ಸರ್ ಇದು ಜಸ್ಟ್ ಶಾಂಪಲ್ಸ್ ಗೆ ತೋರಿಸ್ತಾ ಇದೀನಿ, ಇದ್ರಲ್ಲಿ ತುಂಬಾ ವೆರೈಟೀಸ್ ಸಿಗ್ತಾ ಹೋಗುತ್ತೆ. ಈಗ ಈ ಕಲರ್ಸ್ ನೋಡಿದ್ರಲ್ಲ, ಇದ್ರಲ್ಲಿ ನಿಮ್ಗೆ ಸುಮಾರು ಒಂದು ಐವತ್ತು ಪೀಸ್ ಕಲರ್ಸ್ ಬೇಕಾದ್ರೂ ಸಿಗುತ್ತೆ.
ಓಕೆ ಸರ್, ಈಗ ನನಗೆ ಪರ್ಸನಲ್ ಯೂಸಿಗೆ ಬೇಕು ಅಂತೇಳಿ ಒಂದು ಎರಡು ಸೀರೆ ತಗೊಂಡು ಹೋಗ್ಬೋದಾ, ಅಥವಾ ನಾನು ಏನಾದರೂ ಈ ಒಂದು ಸೀರೆಗಳನ್ನ ಬೇರೆಯವ್ರ ಹತ್ರ ಮಾರಾಟ ಮಾಡಿ ಒಂದು ಆದಾಯ ಗಳಿಸ್ತೀನಿ ಅಂತ ಬಂದ್ರೆ ಅದು ಒಂದು ಬಿಸ್ನೆಸ್ ಆಪರ್ಚುನಿಟಿ ಇದೆಯಾ ಸರ್?
ಸರ್, ಪರ್ಸನಲ್ ಯೂಸ್ಗೂ ಒಂದ್ ಸೀರೆ ಬೇಕಂದ್ರೂ ತಗೋಬಹುದು. ನಿಮ್ಮ ಹತ್ರ ಐವತ್ ಸಾವಿರ ಇದೆಯಾ, ನಮ್ಮ ಹತ್ರ ಬನ್ನಿ, ನಾವು ಬಿಸ್ನೆಸ್ ಮಾಡ್ಕೊಡ್ತೀವಿ. ನಮ್ಮ ಹತ್ರ ತಗೊಂಡ್ಬಿಟ್ಟು ನೀವು ಸೇಲ್ ಮಾಡಿದ್ರೆ ನಿಮ್ಗೆ ತುಂಬಾ ಬೆನಿಫಿಟ್ ಆಗುತ್ತೆ. ಹಾಗೆ ರಿಟೇಲ್ ಕಸ್ಟಮರ್ಸ್ ಬರ್ಬೋದು ನಮ್ಮ ಹತ್ರ.
ಸರ್, ಈಗ ರಿಟೇಲ್ ಕಸ್ಟಮರ್ ಒಂದ್ ಸೀರೆ ತಗೊಳಕ್ ಬರ್ಬೋದು ಅಂತ ಹೇಳಿದ್ರಲ್ಲ, ಅದೇನು ಹೋಲ್ಸೇಲ್ ರೇಟಲ್ಲೇ ಕೊಡ್ತೀರಾ ಹೆಂಗೆ ಸರ್?
ಸರ್, ನಮ್ದೆಲ್ಲ ಹೋಲ್ಸೇಲ್ ರೇಟ್ ಸರ್. ನಮ್ದು ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ನಾವೇ, ಹಾಗೇನೆ ಸೇಲ್ ಮಾಡೋರು ನಾವೇ ಸರ್. ಡೈರೆಕ್ಟ್ ನಾವು ಮ್ಯಾನುಫ್ಯಾಕ್ಚರ್ ಮಾಡಿರೋ ರೇಟಿಗೆ ಕೊಡ್ತಾ ಇದೀವಿ.
ಓಕೆ ಸರ್, ಇದು ಪ್ಯೂರ್ ಸಿಲ್ಕ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಅಥವಾ ಸೆಮಿ ಸಿಲ್ಕ್ ಸರ್ ಇದೆಲ್ಲ?
Sir, hundred percent pure sir, with government ಇಂದ ಸರ್ಟಿಫಿಕೇಟ್, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಸಮೇತ ಹಾಕೊಡ್ತೀವಿ.
ಓಕೆ, ಈಗ ನೀವು ನೀವೇ ಈ ಒಂದು ಸೀರೆಗಳನ್ನ ತಯಾರು ಮಾಡ್ತೀನಿ ಅಂತ ಹೇಳಿದ್ರೆ ಅಂದ್ರೆ ನಿಮ್ದು ಕೈಮಗ್ಗ ಇದೆಯಾ ಸರ್?
ಹೌದು ಸರ್, ನಮ್ದೇ ಕೈಮಗ್ಗ ಇದೆ. ನಾವೇ ಖುದ್ದಾಗಿ ರೆಡಿ ಮಾಡ್ಬಿಟ್ಟು ನಾವೇ ಸೇಲ್ ಮಾಡ್ತೀವಿ ಸರ್. ನಿಮ್ಗೆ ಆನ್ಲೈನ್ ಬೇಕಾದ್ರೂ ನಮ್ಮ ಕೆಳಗಡೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ನಿಮ್ಗೆ ಒಂದ್ ಸ್ಯಾರಿ ಬೇಕಾ, ಒಂದ್ ಸ್ಯಾರಿನೂ ಕೊರಿಯರ್ ಮಾಡ್ತೀನಿ.
ಓಕೆ ಸರ್, ಒಂದ್ಸಲ ಕೈಮಗ್ಗ ತೋರಿಸ್ತೀರಾ ಸರ್ ನಮ್ಗೆ?
ಬನ್ನಿ ಸರ್, ತೋರಿಸ್ತೀನಿ. ನೋಡಿ, ಇದು ನಮ್ಮ ಮಗ್ಗ ಇದು. ನೋಡಿ, ಇದು ಜಕಾಡ್ ಇದು. ಇದು ಕಾರ್ಡ್ಸ್ ಅಂತ ಹೇಳ್ತಾರೆ. ಈ ಕಾರ್ಡ್ಸ್ ಇಂದ ಆ ಜಕಾಡಿಗೆ ಹೋಗ್ಬಿಟ್ಟು ಡಿಸೈನ್ ಬರುತ್ತೆ. ನೋಡಿ, ಇಲ್ಲಿ ಸೀರೆ ನೋಡಿ, ಇಲ್ಲಿ ವಾರ್ಪ್ ಇದು. ಇದು ಹತ್ತು ಸೀರೆಗೆ ಒಂದು ವಾರ್ಪ್ ಹಾಕೊಂಡಿರ್ತೀವಿ. ಈ ಸೀರೆ ಆದ್ಮೇಲೆ ಮತ್ತೆ ಈ ತರ ಜಾಯಿಂಟ್ ಮಾಡ್ಕೊಂತ ಹೋಗ್ತಾರೆ. ಹತ್ತು ಸಾವಿರ ಎಳೆ ಈ ತರ ಜಾಯಿಂಟ್ ಮಾಡ್ಕೊಂತ ಹೋಗ್ತಾರೆ ಸರ್. ನೋಡಿ, ಇದು ನಮ್ದೇ ಮಗ್ಗ ಇದೆಲ್ಲ ಸರ್. ರೇಷ್ಮೆ ಅಂತ ಹೇಳಿ ನಾವು ಬೇರೆ ಏನು ಕೊಡಲ್ಲ ಸರ್. ನೋಡಿ, ಪ್ಯೂರ್ ರೇಷ್ಮೆ ಇದು. ನೀವೇ ಕಣ್ಣಾರೆ ನೋಡಿ, ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ರೇಷ್ಮೆ ಇದು. ಇದು ಕಚ್ಚಾ ರೇಷ್ಮೆ ಇದು. ಇದು ಡೈಯಿಂಗ್ ಆಗಿರೋ ರೇಷ್ಮೆ ಇದು. ಪ್ಯೂರ್ ಮಲ್ಬಾರ್ ಸಿಲ್ಕ್ ಇದು ಸರ್. ನೋಡಿ, ಈಗ ಮಗ್ಗ ನೈತಾ ಇದ್ದಾರೆ. ಹತ್ತು ದಿನ ಆಗುತ್ತೆ ಒಂದ್ ಸೀರೆ ಆಗೋಕಿದು. ಪ್ಯೂರ್ಲಿ ಹ್ಯಾಂಡ್ಲೂಮ್ಸ್ ಇದು. ನೋಡಿ, ಮಗ್ಗ ವೀವ್ ಮಾಡ್ತಿದ್ದಾರೆ ಸರ್. ಒಂದು ಸೀರೆಗೆ ಹತ್ತು ದಿನ ಕೆಲಸ ಮಾಡ್ತೀವಿ ಅಂದ್ರೆ ಅದ್ರ ಕ್ವಾಲಿಟಿ ಯಾವ ತರ ಇರುತ್ತೆ, ಆ ಸಿಲ್ಕ್ ಯಾವ ತರ ಇರುತ್ತೆ ಅಂತೇಳಿ ನೀವೇ ತಿಳ್ಕೊಳ್ಳಿ. ನೋಡಿ, ಇದು ಜರಿ ಬಂದ್ಬಿಟ್ಟು ಒನ್ ಗ್ರಾಮ್ ಗೋಲ್ಡ್ ಜರಿ ಥ್ರೆಡ್ ಇದು. ಈ ಜರಿಯಲ್ಲಿ ಗೋಲ್ಡ್ ಮಿಕ್ಸ್ ಆಗಿ ಬಂದಿರುತ್ತೆ ಸರ್. ಇದೇ ತರ ತುಂಬಾ ವೆರೈಟೀಸ್ ಮಾಡ್ತೀವಿ. ಧರ್ಮವರಂ ಮಾಡ್ತೀವಿ, ಕಾಂಚಿ ಮಾಡ್ತೀವಿ, ಗದ್ವಾಲ್ ಮಾಡ್ತೀವಿ, Molakalmuru ಮಾಡ್ತೀವಿ, ಎಲ್ಲಾ ವೆರೈಟೀಸು ಮಾಡ್ತಾ ಹೋಗ್ತೀವಿ. ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್, ವೆರೈಟೀಸ್, ಹಳೆ ಕಾಲದ Molakalmuru ವೆರೈಟೀಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ. ನಾಡಿನ ಜನರ ಜೊತೆಗೆ ಒಂದು ಖುಷಿ ವಿಚಾರವನ್ನ ಹಂಚ್ಕೋಬೇಕಂತ ಇದ್ದೀನಿ. ನಮ್ ತಂದೆಯವರು ಇವರು ಡಿ ಎಸ್ ಮಲ್ಲಿಕಾರ್ಜುನ ಅಂತೇಳಿ, ಇವ್ರಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೈಮಗ್ಗ ಪ್ರಶಸ್ತಿ ಸಿಕ್ಕಿದೆ. ಅದೇ ತರ ನಮ್ ಸುರೇಶ್ ಇವರು, ನಮ್ ಚಿಕ್ಕಪ್ಪ ಇವರು, ಇವ್ರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೈಮಗ್ಗ ನೇಕಾರ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ಒಂದು ಆಫರ್ ನ ಕೊಡ್ತಾ ಇದ್ದೀನಿ. ಆಫರ್ ಏನಪ್ಪಾ ಅಂತ ಹೇಳಿದ್ರೆ, ಇಪ್- ಇಪ್ಪತ್ತೈದು ಸಾವಿರ ಬೆಲೆ ಬಾಳುವ ಪ್ಯೂರ್ ಹ್ಯಾಂಡ್ಲೂಮ್ ಸೀರೆ with silk mark certificate, government certificate ಆಗಿರೋ ಸೀರೆಯನ್ನು ಫ್ರೀ ಆಗಿ ಕೊಡ್ತಾ ಇದ್ದೀನಿ. ನಾನು ಬೈ ನಾನು ಭಾನುವಾರ ಐದು ಗಂಟೆಗೆ ಲೈವಿಗೆ ಬರ್ತೀನಿ. ಯಾರು ಲೈವಿಗೆ ಬರ್ತಿರೋ ಅವರಿಗೆ ನಾನು ನಾನು ನಂಬರ್ ಕೊಟ್ಟಿರ್ತೀನಿ. ಯಾರು ನನ್ನ ಲೈವಿಗೆ ಬರ್ತಿರೋ ಅವ್ರಿಗೆ ಸೀರೆಯನ್ನು ಫ್ರೀ ಆಗಿ ಕೊಡ್ತಾ ಇದ್ದೀನಿ. ಕಂಡೀಷನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ ಯೂಟ್ಯೂಬು, ಇನ್ಸ್ಟಾ, ಫೇಸ್ಬುಕ್ ಈ ಮೂರನ್ನ ಸಬ್ಸ್ಕ್ರೈಬ್ ಆಗಿರ್ಬೇಕು. ಯೂಟ್ಯೂಬ್ ಅಲ್ಲಿ ಹತ್ತಕ್ಕಿಂತ ಜಾಸ್ತಿ ವಿಡಿಯೋಸ್ ನೋಡಿರ್ಬೇಕು. ಸೊ ಅವರಿಗೆ ಪ್ರತಿ ಭಾನುವಾರ ದಸರಾ ಮುಗಿಯೋವರೆಗೂ ಫ್ರೀ ಆಗಿ ಕೊಡ್ತಾ ಇದ್ದೀನಿ.
ಸೊ ರೂಲ್ಸ್ ಏನಪ್ಪಾ ಅಂತಂದ್ರೆ, ನೀವು ಪ್ರತಿ ಭಾನುವಾರ ಯೂಟ್ಯೂಬ್ ಅಲ್ಲಿ ಲೈವ್ ಬರ್ತೀರಾ. ಅಮೃತ ಸಿಲ್ಕ್ ಅಂತೇಳಿ ಒಂದು ಚಾನಲ್ ಇದೆ. ಸೊ ಅಪ್ ಟು ದಸರಾವರೆಗೂ ಕೊಡ್ತಾ ಇದ್ದೀರಾ. ನಾವಲ್ಲಿ ಸಬ್ಸ್ಕ್ರೈಬ್ ಆಗಿರ್ಬೇಕು, ಇನ್ಸ್ಟಾದಲ್ಲಿ ಫಾಲೋ ಮಾಡಬೇಕು, ಫೇಸ್ಬುಕ್ ಅಲ್ಲೂ ಫಾಲೋ ಮಾಡಬೇಕು, ನಿಮ್ಮ ಚಾನಲ್ ಅಲ್ಲಿ ಒಂದು ಹತ್ತು ವಿಡಿಯೋ ನೋಡಿರ್ಬೇಕು. ನೀವು ಕೊಟ್ಟಿರೋ ನಂಬರ್ಗೆ ನಾನು ಫಸ್ಟ್ ಫೋನ್ ಮಾಡ್ಬಿಟ್ರೆ ನಾವಿರೋ ಜಾಗಕ್ಕೆ ನೀವೊಂದು ಸೀರೆನ ತಂದು ಕೊಡ್ತೀರಲ್ವಾ ಸರ್?
ಓಕೆ, ಹೌದು ಹೌದು ಸರ್.
ಓಕೆ
ಸರ್, ಈಗ ತಾನೇ ನಮ್ ಕೈಮಗ್ಗನು ನೋಡ್ಕೊಂಡ್ ಬಂದ್ವಿ, ಹಾಗೆ ಸೀರೆನೂ ತೋರಿಸ್ದೆ, ಹಾಗೆ ತಂದೆಯವ್ರಿಗೆ ಚಿಕ್ಕಪ್ಪ ಅವ್ರಿಗೆ ಅವಾರ್ಡ್ ಸಿಕ್ಕಿರೋದನ್ನು ತೋರಿಸ್ದೆ, ಹಾಗೆ ನಾನು ಸ್ಯಾರಿ ಆಫರ್ ಕೊಡೋದನ್ನು ತೋರಿಸ್ದೆ. ಹಾಗೆ ನಮ್ಮ ಮೊಳಕಾಲ್ಮೂರಲ್ಲಿ ತುಂಬಾ ವೆರೈಟೀಸ್ ಇದೆ ಸರ್. ಮೊಳಕಾಲ್ಮೂರಲ್ಲಿ ಕ್ವಾಲಿಟಿಗೆ ಫೇಮಸ್. ಮೊಳಕಾಲ್ಮೂರ್ಗೆ ಜಿ ಐ ಟ್ಯಾಗ್ ಇದೆ ಸರ್. ಮೊಳಕಾಲ್ಮೂರು ರೇಷ್ಮೆ ಸೀರೆಯಲ್ಲಿ ಇತಿಹಾಸ ಇದೆ ಮೊಳಕಾಲ್ಮೂರ್ಗೆ.
ಓಕೆ ಸುಮಾರು ಎಷ್ಟು ವರ್ಷದಿಂದ ಇಲ್ಲಿ ರೇಷ್ಮೆ ಸೀರೆಗಳನ್ನ ತಯಾರು ಮಾಡ್ತಾ ಇದ್ದೀರಾ ಸರ್?
ಸರ್, ನಾವು ನಮ್ ತಾತ ಮುತ್ತಾತ ಅವ್ರ ಕಾಲದಿಂದನೂ ರೇಷ್ಮೆ ಸೀರೆನ ತಯಾರು ಮಾಡ್ಕೊಂಡೇ ಬರ್ತಾ ಇದೀವಿ.
ಓಕೆ ಸರ್, ಈಗ ಈ ವಿಡಿಯೋ ನೋಡ್ತಿರೋ ವೀಕ್ಷಕರು ನಿಮ್ಮ ಹತ್ರ ಸಿಗೋ ಒಂದು ಸೀರೆಗಳನ್ನ ಕೊಂಡ್ಕೋಬೇಕಂದ್ರೆ ಏನ್ ಮಾಡ್ಬೇಕು, ಯಾವ ತರ ಕಾಂಟ್ಯಾಕ್ಟ್ ಮಾಡ್ಬೇಕು, ಮತ್ತೆ ನಿಮ್ಮ ಒಂದು ಶಾಪ್ನ ವಿಳಾಸ ತಿಳಿಸ್ಕೊಡ್ತೀರಾ ಸರ್?
ಸರ್, ನಮ್ದು ಚಿತ್ರದುರ್ಗ ಡಿಸ್ಟಿಕ್ ಮೊಳಕಾಲ್ಮೂರು ತಾಲೂಕಲ್ಲಿ ಅಮೃತ ಸಿಲ್ಕ್ ಸ್ಯಾರೀಸ್ ಅಂತೇಳಿ ಶಾಪ್ ಹೆಸರು. ನೀವು ಸ್ಕ್ರೀನ್ ಮೇಲೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಸಾಕು, ನಾವು ಬಂದು ರಿಸೀವ್ ಮಾಡ್ಕೋತೀವಿ. ಹಾಗೇನೆ ನಿಮ್ಗೆ ಆನ್ಲೈನ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಿಮ್ಗೆ ಕೊರಿಯರ್ ಸಮೇತ ನಾವು ಮಾಡ್ತೀವಿ.
ಓಕೆ ಸರ್, ಈಗ ನಾವು ನಿಮ್ಮ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಿಮ್ಮ ಹತ್ರ ಏನ್ ಡಿಸೈನ್ಸ್ ಇದೆ, ಏನ್ ಪ್ಯಾಟರ್ನ್ ಇದೆ ಅವೆಲ್ಲ ಕಳ್ಸ್ಕೊಡ್ತೀರಾ ಸರ್?
ಸರ್, ನನ್ನ ಹತ್ರ ಎರಡ್ ಸಾವಿರದಿಂದ ಹಿಡಿದು ಐವತ್ ಸಾವಿರದವರೆಗೂ ಎಲ್ಲಾ ವೆರೈಟೀಸು ಸಿಗ್ತಾ ಹೋಗುತ್ತೆ ಸರ್. ಮದ್ವೆ ಹೆಣ್ಣಿಂದ ಹಿಡಿದು ಕೊಡೋರ್ಗೆ, ತಗೊಳೋರ್ಗೆ, ಸಣ್ಣ ಪುಟ್ಟ ಫಂಕ್ಷನ್ಗೆ ಎಲ್ಲಾ ವೆರೈಟೀಸು ನಮ್ಮ ಹತ್ರ ಸಿಗ್ತಾ ಹೋಗುತ್ತೆ ಸರ್.
ಓಕೆ ಸರ್. ಸರ್, ಈಗ ನಿಮ್ಮ ಹತ್ರ ಈಗ ನಮ್ಮ ಮನೆಯಲ್ಲಿ ಒಂದು ಮನೆ ಓಪನಿಂಗ್ ಇದೆ ಅನ್ಕೊಳ್ಳಿ, ಎಲ್ಲರಿಗೂ ಕೊಡ್ಬೇಕು ಅಂತ ತಗೊಂತೀವಿ ಅನ್ಕೊಳ್ಳಿ ಸರ್, ಒಂದು ಐವತ್ತು ಸೀರೆ ತಗೊಂಡ್ರೆ ಏನಾದ್ರು ಡಿಸ್ಕೌಂಟ್ ಅಥವಾ ಏನಾದ್ರು ಆಫರ್ ಸಿಗುತ್ತಾ ಸರ್?
ಹೌದು ಸರ್, ಡೈರೆಕ್ಟ್ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಬಿಟ್ಟು ನಾವೇ ಕೊಡೋದ್ರಿಂದ ನಿಮ್ಗೆ ತುಂಬಾ ಚೀಪಲ್ಲಿ ಸಿಗುತ್ತೆ. ನೀವು ಬೇರೆ ಕಡೆ ತಗೊಂಡ್ರೆ ಒನ್ ಟು ತ್ರಿಬಲ್ ಆಗುತ್ತೆ. ಸೊ ನಮ್ಮ ಹತ್ರ ತಗೊಂಡ್ರೆ ನಿಮ್ಗೆ ತುಂಬಾ ಚೀಪ್ ಆಗಿ ಸಿಗುತ್ತೆ. ಇನ್ನೊಂದು, ನೀವು ಕಣ್ ಮುಂದೆ ವಿವಿಂಗ್ ಮಾಡಿರೋದು ನೋಡ್ಬಿಟ್ಟು ತಗೋಬಹುದು, ನೀವು ಕ್ವಾಲಿಟಿ ಚೆಕ್ ಮಾಡ್ಬಿಟ್ಟು ತಗೋಬಹುದು.
ಓಕೆ ಸರ್, ಇಷ್ಟೊತ್ತು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ thank you sir.
Thank you sir.